ನಿಮ್ಮ ಮನೆ ಬಾಗಿಲಿಗೆ News18 Kannada ಬಂದಿದೆ. ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಲು, ನಿಮ್ಮ ಸಮಸ್ಯೆಗಳನ್ನು ಕೇಳಲು, ಆಡಳಿತ ನಡೆಸುವವರ ಗಮನವನ್ನು ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಲು, ಆ ಮೂಲಕ ನಿಮ್ಮೂರಲ್ಲಾಗಬೇಕಾದ ಬದಲಾವಣೆಯನ್ನ, ಅಭಿವೃದ್ಧಿಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಹೊತ್ತಿನ ವಿಶೇಷ ನಮ್ಮೂರಲ್ಲಿ News18. ನಾನು ಆಶಿಕ್ ಮುಲ್ಕಿ. ಇವತ್ತು ನಾವು chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಬಸಾಪುರ ಅನ್ನುವಂಥ ಗ್ರಾಮಕ್ಕೆ ಬಂದಿದ್ದೇವೆ. ಈ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಅನ್ನೋದು ಇಲ್ಲಿನ ಗ್ರಾಮಸ್ಥರ ದೂರು. ಹಾಗಿದ್ರೆ ಇಲ್ಲಿರುವಂಥ ಜನರಿಗಿರುವಂಥ ಸಮಸ್ಯೆ ಏನು ಅನ್ನೋದನ್ನ ಈ ಗ್ರಾಮಸ್ಥರನ್ನೇ ನಾವು ನೋಡಿ ಕೇಳಿ ಮಾತಾಡ್ಸೋಣ. ಸರ್, ನಿಮ್ಮ ಊರಲ್ಲಿ ಮೂಲಭೂತ ಸೌಕರ್ಯ ಇಲ್ಲ ಅನ್ನೋದು, ರಸ್ತೆ ಇಲ್ಲ, ಸರಿಯಾಗಿರುವಂಥ ವ್ಯವಸ್ಥೆ ಇಲ್ಲ,
ಇಲ್ಲಿ ಸರ್, ಇಲ್ಲಿರ್ತಕ್ಕಂಥ ಸಮಸ್ಯೆಗಳೆಂದರೆ ಒಂದು ಎಜುಕೇಷನ್ ಬಗ್ಗೆ, ಮತ್ತು ಒಂದು ಸಾರಿಗೆ ವ್ಯವಸ್ಥೆ ಸರಿ ಇಲ್ಲ. ಅದೊಂದು ಏನಾಗುತ್ತೆ ಅಂದರೆ ಇಲ್ಲಿಂದ ಸುಮಾರು 30 ಕಿಲೋಮೀಟರ್ ಚಳ್ಳಕೆರೆ ಅಂತರ ಆಗುತ್ತೆ. ನಾವು ಗಡಿ ಗ್ರಾಮದಲ್ಲಿದ್ದೀವಿ. ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲೇ ಇಲ್ಲ. ಸುಮಾರು ಸ್ವತಂತ್ರ ಬಂದ ಪೂರ್ವದಿಂದ ಯಾವ MLA ಮಾಡಿಲ್ಲ, ಯಾವ MP ಸಂಪರ್ಕ ಕೊಟ್ಟಿಲ್ಲ ನಮ್ಮ ಹಳ್ಳಿಗೆ. ಅವ್ರ ಸಮುದಾಯದ ಬಗ್ಗೆ ಮಾಡಿದರೆ ವಿನಃ ನಮ್ಮ ಈ ಗ್ರಾಮದ ಹಿತದೃಷ್ಟಿಗೆ ಯಾರೂ ಮಾಡಿಲ್ಲ.
ಈ ಊರಿಗೆ ಮಾಡಿಲ್ಲ,
ಅದರಿಂದ ಇಲ್ಲಿ ನಮ್ಮ ಗಡಿ ಭಾಗದಿಂದ ಸುಮಾರು 35 ಕಿಲೋಮೀಟ್ರ್ ಆಂಧ್ರದ ಗಡಿ ಭಾಗ, 4 ಮಂಡಲ ಬರುತ್ತೆ ನಮಗೆ ಹತ್ತಿರ. 4 ಮಂಡಲ ಇರ್ತಕ್ಕಂಥ ವಾಣಿಜ್ಯ ಕೇಂದ್ರ ಚಳ್ಳಕೆರೆ ಆಗಿರೋದ್ರಿಂದ ಎಲ್ಲ ರೈತರು ಇದೇ ಭಾಗದಲ್ಲಿ ಅಡ್ಡಾಡ್ತಾರೆ. ಒಂದೇ ಒಂದು ಸಾರಿಗೆ ವ್ಯವಸ್ಥೆ ಸರಿ ಇಲ್ಲ. ಅದರಿಂದ ಮೂಲಭೂತ ಸೌಕರ್ಯ ಸ್ವತಂತ್ರ ಪೂರ್ವದಿಂದ ಇಲ್ಲ ಅಂದ್ಕೊಂಬಿಟ್ರಿ. ನಮ್ಮ ಗ್ರಾಮಕ್ಕೆ ಅಷ್ಟು ನಾವು ಹಿನ್ನಡೆ ಆಗಿದ್ದೀವಿ. ಯಾವ MLA ಮಾಡಿಲ್ಲ, ಯಾವ MPನೂ ಮಾಡಿಲ್ಲ. ಸುಮ್ಮನೆ ಎಲ್ಲ ಅನಾಲಾಯಕು, ಎಲ್ಲ ದುಡ್ಡಿಗೋಸ್ಕರ ಬೋಗಸ್ ಮಾಡ್ತಿದ್ದಾರೆ. ಇಷ್ಟಿದೆ ನಮ್ಮೂರಿಂದು.
ರಸ್ತೆನೂ ಸರಿ ಇಲ್ಲ.
ರಸ್ತೆಯೂ ಸರಿಯಿಲ್ಲ, ಸಾರಿಗೆ ವ್ಯವಸ್ಥೆಯೂ ಸರಿಯಿಲ್ಲ. ನಾವು ಹೇಳ್ತೀವಲ್ಲ, ಈಗೊಂದು ಗಾಡಿ ಬರುತ್ತೆ, ಈಗೊಂದು ಗಾಡಿ 9:15 ಒಂದು ಗಾಡಿ ಬರುತ್ತೆ. ಅಲ್ಲಿವರೆಗೂ ಮಧ್ಯಾಹ್ನ 2 ಗಂಟೆವರೆಗೆ ಚಳ್ಳಕೆರೆಗೆ ಇರಬೇಕು. 2 ಗಂಟೆವರೆಗೆ ಬಸ್ಸಿಲ್ಲ ನಮಗೆ. 12:30 ಒಂದು ಬಿಡುತ್ತೆ, 1:30 ಇಲ್ಲಿ ಒಂದು ಬರುತ್ತೆ. ಅಲ್ಲಿಂದ ಮತ್ತೆ 6 ಗಂಟೆಗೆ ಪ್ರೈವೇಟು, ಅಲ್ಲಿವರೆಗೆ ಬಸ್ಸಿಲ್ಲ ನಮಗೆ. ಅದೊಂದು ಸಮಸ್ಯೆ ಇದೆ.
ಅದರಿಂದ ಯಾವ ಅಧಿಕಾರಿ ಕೇಳಿದ್ರು ನಿರ್ಲಕ್ಷ್ಯ, ಹಾಗೆಲ್ಲ ನಿರ್ಲಕ್ಷ್ಯ.
MLAಗಳಿಗೆ ಹೇಳಿದ್ರೆ ಸರ್ ಏನೇನು ಸರ್ ನಿಮ್ಮ ಶಿಕ್ಷಣಕ್ಕೆ ಭಾಳ ತೊಂದರೆ ಆಗ್ತದೆ ಇಲ್ಲಿರುವಂಥ ಯುವಕರಿಗೆ ಅಂತ?
ಶಿಕ್ಷಣಕ್ಕೆ ಸರ್ ಅಂದರೆ ಒಬ್ಬರೇ ಶಿಕ್ಷಕರಿರೋದು ನಮ್ಮ ಶಾಲೆಯಲ್ಲಿ. ಸುಮಾರು 85 ಜನ ವಿದ್ಯಾರ್ಥಿಗಳಿದ್ದಾರೆ, ಒಬ್ಬರೇ ಶಿಕ್ಷಕರಿರೋದು Primary school.
ಅಂದರೆ ಪ್ರೈಮರಿ ಸ್ಕೂಲು.
ಇಲ್ಲಿಂದ ಪ್ರೌಢಶಾಲೆಗೆ ಹೋಗ್ಬೇಕಂದ್ರೆ ಇಲ್ಲಿಂದ 5 ಕಿಲೋಮೀಟ್ರ್ ಹೋಗ್ಬೇಕು. ಸಾರಿಗೆ ವ್ಯವಸ್ಥೆ ಇಲ್ಲ ವಿದ್ಯಾರ್ಥಿಗಳಿಗೆ. ಕನಿಷ್ಠ ಅಂದ್ರೆ 15 ರೇಣುಕಾಪುರಕ್ಕೆ ಹೋಗ್ಬೇಕು.
ರೇಣುಕಾಪುರ ಹೋಗ್ಬೇಕು.
ಕನಿಷ್ಠ 15ರಿಂದ 20 ಜನ ಇರ್ತಾರೆ. ಮತ್ತು ಬರ್ತಾ ನಡ್ಕೊಂಡು ಬರ್ತಾರೆ, ಹೋಗ್ತಾ ಮಾತ್ರ ಬಸ್ಸಲ್ಲಿ ಹೋಗ್ತಾರೆ. ದೊಡ್ಡ ದುರಂತ ಇದೆ ನಮ್ಮ ಗ್ರಾಮದೆಲ್ಲ.
ಏನು ಬಸ್ ಬಿಡಿ ಅಂದರೆ ಬಿಡಲ್ವಲ್ದವರು?
ಇಲ್ಲ, ಬಿಡೋದಿಲ್ಲ. ಸುಮ್ಮನೆ ಕನಿಷ್ಠ 6-7 ವರ್ಷದಿಂದ ಪ್ರಯತ್ನ ಮಾಡ್ತಾನೆ ಇದ್ದೀವಿ, ಯಾರೂ ಬಿಡೋದಿಲ್ಲ, ಯಾರಿಗೂ ಗಮನ ಇಲ್ಲ. ಕಾಂಗ್ರೆಸ್ ಇರಲಿ ಅಥವಾ BJP ಇರಲಿ, ಯಾರೇ ಇರಲಿ, ಈ ಗ್ರಾಮ ತಿರಸ್ಕಾರಕ್ಕೆ ಒಳಪಟ್ಟಿದೆ ಸಂಪೂರ್ಣವಾಗಿ.
ಅಂದರೆ ನಿಮ್ಮ ಊರಲ್ಲಿ ಮೂಲಭೂತ ಸೌಕರ್ಯ ಭಾಳ ಕೊರತೆ ಇದೆ, ಏನೇನು ಸಮಸ್ಯೆ ಅಂತ?
ಸರ್, ಮೂಲ ನೋಡಿ, ಒಳ್ಳೆ ರಸ್ತೆ ಇಲ್ಲ, ಚರಂಡಿ ಇಲ್ಲ, ಗ್ರಂಥಾಲಯ ಇಲ್ಲ, ಹಾಸ್ಪಿಟಲ್ ಇಲ್ಲ, ಹತ್ರದಲ್ಲಿ ಹಾಸ್ಪಿಟ್ಲ್ ಇಲ್ಲ, ಶಾಲಾ ಕಟ್ಟಡ ಪರಿಸ್ಥಿತಿ, ಇದು ಸಂಪೂರ್ಣ 99% ಮೂಲ ಸೌಕರ್ಯಗಳೇ ನಮ್ಮೂರಿಗಿಲ್ಲ, ಸಿಕ್ಕಿಲ್ಲ.
ಕುಡಿಯೋಕೆ ನೀರೊಂದು ಬರ್ತದೆ ಬಿಟ್ಟರೆ ಬೇರೆ ಏನಿದೆ?
ನೀರೊಂದಿದೆ, ಅದು ಪ್ರಕೃತಿ ಕೊಟ್ಟಿರೋದು. ನೀರೊಂದಿದೆ ನಮಗಷ್ಟೇ, ಸರ್ಕಾರ ಕೊಟ್ಟಿರೋದಲ್ಲ ಅದೇನು.
ಭಾಳ ತೊಂದರೆ
ಸಿಕ್ಕಾಪಟ್ಟೆ ತೊಂದರೆ ಸರ್.
ಸರ್. ಏನು ಮಾಡೋದು ಸರ್, ಊರಲ್ಲಿ ಸರಿಯಾಗಿರೋ ವ್ಯವಸ್ಥೆ ಇಲ್ಲ ಅಂದ್ರೆ ಬದುಕು ಹೆಂಗೆ ಕಟ್ಕೊಳ್ಳೋದು? ಅದು ರೈತರು ಇರೋದು ಜಾಸ್ತಿ ರೈತರು ಇದ್ದಾರೆ ಊರಲ್ಲಿ.
ಈಗ ಒಬ್ಬ MLA ಇಲ್ಲಿ ಬಂದು ಸ್ಪಂದಿಸ್ತಿಲ್ಲ, ಜನಗಳಿಗೆ ಯಾವುದೇ ರೀತಿ ಕೆಲಸನೂ ಮಾಡ್ತಿಲ್ಲ. ಈ ಭಾಗದಲ್ಲಿರೋ MLA ನಮ್ಮೂರಿಗೆ ತಿರುಗಿ ನೋಡೋದು ಸಹ ಇಲ್ಲ. ಯಾವಾಗೋ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಬಿಟ್ಟರೆ ಬೇರೆ ಟೈಮಲ್ಲಿ ಬರೋದೇ ಇಲ್ಲ. ಅದರಿಂದ ಯಾವುದೇ ರೀತಿ ರೋಡ್ ರಸ್ತೆ ಆಗಲಿ, ಶಿಕ್ಷಕರ ಕೊರತೆ ಆಗಲಿ, ಚರಂಡಿ ವ್ಯವಸ್ಥೆ ಆಗಲಿ, PDOಗಳು ಇದಾರಲ್ಲ ಅವರು ಒಂದು ಈಸ್ವತ್ತು ಮಾಡೋಕ್ಕೆ ಕನಿಷ್ಠ 3ರಿಂದ 4 ತಿಂಗಳು ಟೈಮ್ ತಗೊಂತಾರೆ, ಇಲ್ಲ 6 ತಿಂಗಳು ಟೈಮ್ ತಗೊಂತಾರೆ. ಅದರಲ್ಲಿ ಲಂಚ ಸಮೇತ ಕೇಳ್ತಾರೆ. ಅದರಿಂದ ಯಾವುದೇ ರೀತಿ ಕೆಲಸ ಕೂಡ ಆಗ್ತಿಲ್ಲ. ಇಲ್ಲಿ ಜನಗಳಿಗೆ ಸ್ಪಂದಿಸ್ತಿಲ್ಲ ಅಧಿಕಾರಿಗಳು.
ಅಲ್ಲೊಂದು ಬೋರ್ಡ್ ಹಾಕಿದಾರಲ್ಲ, CC ರಸ್ತೆ ಇಷ್ಟು ಅನುದಾನ ಅಂತಲ್ಲ, ಬೋರ್ಡ್ ಮಾತ್ರ ಇದೆ, ರಸ್ತೆ ಇಲ್ಲ.
ಇಲ್ಲ, ರಸ್ತೆ ಇಲ್ಲ ಸರ್, ರಸ್ತೆನೇ ಇಲ್ಲ.
ಹಾಂ, ಭಾಳ ತೊಂದರೆ.
ಈ ಗ್ರಾಮದಲ್ಲಿ MP MLA ಆಗ್ಬೇಕಂಬುದು ಅವರಿಗೆಲ್ಲ ಭಾಳ ಆಸೆ ಐತಿ. ಈ ಭಾಗದಾಗ ಬರ್ತಾರೆ, ಎಂಡ ಕಂಡ ಜನಗಳಿಗೆ ಹಾಕ್ತಾರೆ, ಇಲ್ಲಿ ಕಗ್ಜನ ಬಿಡ ಅಂತಂದೇಳಿ ಈ ಜನಗಳನ್ನ ಸುಮ್ಮನೆ ಬಳಸ್ಕೊಂತಾರೆ. ನಮ್ಮ ಮಕ್ಕಳು ಹೆಂಗೆ ಎಜುಕೇಷನ್ ಮಾಡಿದ್ದಾರೆ, ಅವ್ರ ಮಕ್ಕಳು ಹಂಗೆ ಎಜುಕೇಷನ್ ಆಗಲಿ, ಚೆನ್ನಾಗಿರಲಿ, ಲಾಸ್ಟ್ ಬಾರ್ಡ್ರ್ನಾಗ ಇದ್ದಾರೆ ಅವರು, ಅಭಿವೃದ್ಧಿ ಆಗಲಿ ಆ ಭಾಗದಾಗೆ ಜನ ಅಂತಂದೇಳಿ ಈ MLAಗಳಿಗೆ MPಗಳಿಗೆ ಒಂದು ಸ್ವಲ್ಪನೂ ಜವಾಬ್ದಾರಿ ಇಲ್ಲ ಅವ್ರಿಗೆ. ಇದುವರೆಗೂ ಒಂದು ಒಬ್ಬೇ ಟೀಚರೇ 80 ಜನ ಮಕ್ಕಳಿದ್ದಾರೆ ಇಲ್ಲಿ, ಒಬ್ಬ ಟೀಚರೇ ಇದ್ದಾರೆ. ಇಬ್ಬರು ಡೆಪ್ಟೇಷನ್ ಹಾಕ್ಸ್ಕೊಂತಾರೆ, ಬರ್ತಾರೆ ಹೋಗ್ತಾರೆ, ಅವರು
2 ದಿನ ಬರ್ತಾರೆ, ಮೂರನೇ ದಿನ ನಾಪತ್ತೆ.
ತಾವು ನಾಪತ್ತಾಗ್ಬಿಡ್ತಾರೆ. ಆಮೇಲೆ ಸೆರೆಂಡೆ ರಸ್ತೆಗಳಿಲ್ಲ, ರಸ್ತೆ ರಸ್ತೆ ಬೀಳೋದು ಹೇಳೋದು, ಜನಗಳು ಟೈಮಿಂಗ್ಸು ಆಗ್ತಾಯಿಲ್ಲ ಹೋಗಕ್ಕೆ ಬರೋಕೆ ಮಕ್ಕಳಿಗೆ. ಏನು ಈ ಭಾಗದ ಜನ ಏನಕ್ಕಾಗಿ ಅವರು ಈ ಥರ ಬಳಸ್ಕೊಂಡು ಬಿಸಾಕ್ತಾರೆ ಅವರು? ಒಂದು ಸ್ವಲ್ಪ ಜವಾಬ್ದಾರಿ ತಗೊಂಡು ಎಲೆಕ್ಷನ್ನಾಗ ಎಷ್ಟು ಜವಾಬ್ದಾರಿ ಇರುತ್ತೋ ಬಾಕಿ ಟೈಮ್ನಾಗ ಕೂಡ ಅಷ್ಟೇ ಜವಾಬ್ದಾರಿ ತಗೊಂಡು ಕೆಲಸಗಳು ಮಾಡ್ಬೇಕು ಅವರು.
ಓಟ್ ಕೇಳಕ್ಕೆ ಕೈ ಮುಗಿತಾರೆ,
ಕೈ ಮುಗಿತಾರೆ, ಕಾಲು ಮುಗಿತಾರೆ, ಮಾಡ್ರಪ್ಪ ಒಳ್ಳೆ ಜನನ್ನೆಲ್ಲ ಸೇರಿಸ್ರಿ, ನಮ್ಗೆ ಓಟುಗಳು ಹಾಕ್ಸ್ರಿ, ಈ ಥರ ಎಲ್ಲ ಮಾಡ್ತಾರೆ.
ರಿಸಲ್ಟ್ ಬಂದು ಚುನಾವಣೆ ಫಲಿತಾಂಶ ಬಂದು ಹಿಂದಿನ ದಿನದಿಂದ phone switch off.
Switch off. ಹೋದ್ರೂ ಅವರು ಏನು ಕೇಳ್ರಿ ಅಂತಂದು ಅಲ್ಲೇ ಅಲ್ಲೇ ಕೇಳಿಸ್ಬಿಟ್ಟು ಹಂಗೆ ಕಳಿಸ್ತಾರೆ ಅವರು, ಏನು ರೆಸ್ಪಾನ್ಸ್ ಮಾಡೋಂಗಿಲ್ಲ ಅವರು. ಇಲ್ಲಿ ಈ ಭಾಗದಾಗ ಇಲ್ಲಿ ಏಕೆ ಅಟ್ಟೆ ಅಂತ ಐತಿ, ಅಲ್ಲಿ ಆ ಭಾಗದಾಗ ಅಲ್ಲಿ ಏನೋ ಒಂದು ಐಮಾಸ್ಗಾದರೆ ಒಂದು ಸುಮಾರು ಟೈಮು ಬಂದೋಗಿದ್ದಾರಲ್ಲ, ಹಾಕ್ಸು ಅಂತಾರೆ, ಅದೇ ಹೋಗ್ತಾರೆ. ಒಂದು I mask ಬಂದು ಹಾಕೋಕೆ ಅವ್ರಿಗೆ ಆಗ್ತಾಯಿಲ್ಲ.
ಲೈಟು
ಲೈಟ್ ಎಷ್ಟು ತಡ ಅವ್ರನ್ನ ಕೇಳೋಕ್ಕಾಗುತ್ತೆ ಅಲ್ಲ? ಅವ್ರಿಗೂ ಸ್ವಲ್ಪ ಮನುಷ್ಯತ್ವ ಅಂಬೋದು ಇರಬೇಕು.
ಸರ್, ನಿಮ್ಮೂರು ಗಡಿ ಆ ಕಡೆ ಹೋದ್ರೆ ಆಂಧ್ರ, ಈ ಕಡೆ ಬಂದರೆ ಕರ್ನಾಟಕ.
ಹೇಳಿ.
ನೀವು ಮಧ್ಯದ ಕರ್ನಾಟಕದ ಕೊನೆ ಹಳ್ಳಿ ನಿಮ್ಮದು. ಆ ಕಡೆ ಹೋದ್ರೆ ಬೇರೆ ಬೇರೆ ಸ್ಟೇಟ್ ಬಂದ್ಬಿಡ್ತದೆ. ಸೊ ನಿಮ್ಮೂರಲ್ಲಿ ಆಗಲೇ ಮಾತಾಡ್ತಿದ್ದೆ, ನಮ್ಮನ್ನು ಅತ್ಲಾಗ ಆ ಕಡೆನಾದ್ರೂ ಸೇರಿಸ್ಬಿಡಿ ಅಂತ ಹೇಳ್ತಾ ಇದ್ರು.
ಈಗ ಏನಂದರೆ, ಈಗ ಮಂತ್ರಿ ಆಗ್ಬೇಕಂತ ಹೊರಟಿರ್ತಕ್ಕಂಥ ಎನ್ ವಿ ಗೋಪಾಲಕೃಷ್ಣ ಅವರು ಒಂದು ಬಾರಿ ನಮ್ಮೂರಿಗೆ ಬಂದು ಈ ಗ್ರಾಮದ ಪರಿಸ್ಥಿತಿ ನೋಡಿಕೊಂಡು ಅವ್ರಿಗೆ ಮಂತ್ರಿ ಆಗ್ಬೇಕಂತ ಕೇಳೋದು ಒಳ್ಳೇದು.
ಮುಂದೆ ಬಾ, ಮುಂದೆ ಬಾ.
ಈಗ ಗ್ಯಾರಂಟಿ ಕೊಟ್ಟಿದ್ದೀವಿ, ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತೇಳಿ ನಮಗೆ ಗ್ಯಾರಂಟಿ ಬೇಡ. ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ನು, ಒಳ್ಳೆ ರಸ್ತೆ, ನಮ್ಮೂರು ನೀರಿದೆ, ನಮಗೆ ನೀರಿಂದ ಅವಸರ ಇಲ್ಲ. ಒಳ್ಳೆ ರಸ್ತೆ ಕೊಟ್ಟು ಜನಗಳಿಗೆ ಒಳ್ಳೇದು ಮಾಡಿದ್ರೆ ಸಾಕು. ಸುಮ್ಮನೆ ನಾನು ಮಂತ್ರಿ ಆಗ್ಬೇಕಂತೇಳಿ ಸುಮ್ಮನೆ ಹೊರಟಿದ್ದಾನಲ್ಲ, ಈಗ ಅದು ಯಾವ ರೀತಿಯಲ್ಲಿ ಆಗ್ತಾನೆ ಮಂತ್ರಿ ಆತ? ಇಲ್ಲಿ ಪರಿಸ್ಥಿತಿ ನೋಡಬೇಕು. ಒಂದು ಬಾರಿ ನಾನು ಈ ಮಾತೆತ್ತಿದ್ರೆ ಹೇಳ್ತಾನೆ, ನಾನು 7 ಬಾರಿ ಶಾಸಕ, 7 ಬಾರಿ ಶಾಸಕ ಅಂತೇಳಿ. ನಮ್ಮೂರು ನಾವು 3 ಬಾರಿ ಓಟ್ ಹಾಕಿದ್ದೀವಿ ಆತಗೆ. ನಮ್ಮೂರಿನ ಜನ 3 ಬಾರಿ ಹಾಕಿದ್ದೀವಿ ಓಟು. ಅದ್ರ ಸಮೇತ ಅಭಿವೃದ್ಧಿ ಇಲ್ಲ, ನಮ್ಮೂರು ರಸ್ತೆ ಇಲ್ಲ. ಏನು ಜನಗಳು ಇವತ್ತಿಗೂ ನಾವು ಎಲ್ಲಿದ್ದರೂ ಅಲ್ಲೇ ಇದ್ದೀವಿ, ನಾವೇನಿನ್ನ ಮುಂದುವರೆದಿಲ್ಲ. ನಮ್ಮೂರಲ್ಲಿ ಯಾರು ಒಬ್ಬರು ಅಫ್ಸಿಯಲ್ಸ್ ಆಗಿಲ್ಲ. ನಮ್ಮನ್ನು ಅಕಸ್ಮಾತ್ ಇಲ್ಲ ಅಂದ್ರೆ ಅರ್ಧ ಕಿಲೋಮೀಟ್ರು, ನಮ್ಗೆ 20 ಕಿಲೋಮೀಟ್ರಲ್ಲಿ ರಾಯದುರ್ಗ ಸಿಗುತ್ತೆ. ನಮ್ಗೆ ಆ ಇತ್ಲಾಗ ಸೇರಿಸ್ಬಿಟ್ರೆ ಆರಾಮಾಗಿರ್ತೀವಿ ನಾವು. ನಮ್ಗೆ ಇತ್ಲಾಗ ಅವಸರನೇ ಇಲ್ಲ ನಮಗೆ. ಅಲ್ಲಿ ನೋಡ್ರಿ ಅಭಿವೃದ್ಧಿ ಹೆಂಗಾಗಿದೆ. ಈ ಕಡೆ ಸಣ್ಣ ಸಣ್ಣ ಹಳ್ಳಿಗಳು ಒಂದು 2 ಮನೆ ಇದ್ದರೆ ರಸ್ತೆ ಆಗಿದೆ ಅವ್ರಿಗೆ. ಇವಾಗ ಚಂದ್ರಬಾಬು ನಾಯ್ಡು ಮಾಡಿರ್ತಕ್ಕಂಥ ಕೆಲಸ ಸಣ್ಣ ಒಂದು 5 ಮನೆ ಇದ್ದರೂ ರಸ್ತೆ ಮಾಡಿದ್ದಾರೆ. ನಮ್ಗೆ ರಸ್ತೆನೇ ಇಲ್ಲ.
ದೇವಸ್ಥಾನ ನೀವೇ ನೋಡ್ರಿ, ಇಲ್ಲೇ ಕಾಣುತ್ತೆ ಕಣ್ಣೆದುರಿಗೆ. ದೇವಸ್ಥಾನಕ್ಕೆ ಇಂಪ್ರೂವ್ಮೆಂಟು ಏನೂ ಮಾಡ್ತಾ ಇಲ್ಲ. ಆಮೇಲೆ ಬಸ್ ಅನುಕೂಲ ಇಲ್ಲ, ಟೀಚರ್ ಅನುಕೂಲ ಇಲ್ಲ. ಆಮೇಲೆ ಎಲ್ಲನೂ ಟೋಟಲಾಗಿ ಎಣ್ಣೆ ಒಂದು ಸಿಗುತ್ತೆ, ಸಬ್ಸೆಂಟಾಗಿ ಬಾರ್ ಮಾಡಿದ್ದಾರೆ. ಎಣ್ಣೆ ಕುಡಿಯೋದು ಕೂಲಿ ಕೊಡ್ತಾರೆ 300-400 ರೂಪಾಯಿ, ಕುಡಿಯೋದು ಆರಾಮಾಗಿ ಮಲಗೋದು. ಎಣ್ಣೆ ಹೊಡಿಯೋಕೆ ಅನುಕೂಲ ಆಗೈತಿ ಊರಾಗ. ಬೇರೆ ಊರಿಂದ ಬಂದು ಎಣ್ಣೆ ಹೊಡಿಯೋಕೆ ಅನುಕೂಲ ಆಗೈತೆ, ಬಿಟ್ಟರೆ ಇಲ್ಲಿ ಏನು ಅನುಕೂಲ ಇಲ್ಲ. ಅನುಕೂಲ ಮಾಡ್ಕೊಡ್ಬೇಕಂತ ನಿಮ್ಮ ಕೈ ಮುಗಿದು ಕೇಳ್ತಾ ಇದ್ವಿ.
ಅಂದ್ರೆ ಯಾರು ಏನು MLAಗಳೇನು ಕೇಳ
MLಗಳು ಸ್ಪಂದಿಸ್ತಾ ಇಲ್ಲ, ಬರ್ತಾ ಇಲ್ಲಲ್ಲ. ಎಲ್ಲರೂ ಹೇಳಿದ್ದಾರೆ ಆಲ್ರೆಡಿ, ನಾನು ಹೇಳ್ತಾ ಇದ್ದೀನಿ, MLA ಸ್ಪಂದಿಸ್ತಾ ಇಲ್ಲ. ಎಲ್ಲ ಟೋಟಲ್ ಆಗಿ ಸರ್ ಇಲ್ಲಿ ತೊಂದರೆ.
ಭಾಳ ಭಾಳ ಬೇಜಾರಾಗೋಗಿದೆ ಸರ್ ನಿಮಗೆಲ್ಲ. ಹಾಂ, ಕೇಳಿ ಹೇಳಿ ಕೇಳಿ ಹೇಳಿ ಭಾಳ ಬೇಜಾರಾಗೋಯ್ತಾ ತಾತ?
ಆಗೈತೆ.
ಹಾಂ,
ಇಲ್ಲಿ ನಮ್ಮ ಈ ಕಾಂಗ್ರೆಸ್ ಸರ್ಕಾರ ಬಂದಳಿದ್ದ ಒಂದು ಮನೆಯೂ ಕೊಟ್ಟಿಲ್ಲ, ಒಂದು ಮನೆ ಇಲ್ಲ.
ಹ್ಞೂ ಹ್ಞೂ
ಬಸವರಾಜ ಬೊಮ್ಮಾಯಿನ ನಿನ್ನ ಮನೆ ಹಾಳಾಗೋಗ ಅಂತಂದು ಸಿದ್ದರಾಮಯ್ಯ ಬೈತಿದ್ದ. ಏನೋ ಮನೆ ಕೊಟ್ಟಿಲ್ಲ ನೀನು ಹಾಳಾಗೋಗ ಅಂತಂದು ಆತನೇ ಬೈತಿದ್ದ, ಆತ ಈತೆ ಕೊಟ್ಟಿಲ್ಲ. ಇವನ್ ಯಾರು ಬೈಬೇಕು? ಇವಾಗ ಯಾರನ್ನ ಬೈಬೇಕು? MLA ಕೇಳಿದರೆ ನೀನು ವಿಧಾನಸೌಧ ನಾನು ವಿಧಾನಸೌಧ ಕುತ್ಕೊಂತೀನಿ, ನೀನು ಪಂಚಾಯತಿ ಕುತ್ಕೊಂತೀನಿ, ಮೆಂಬರ್ಗೆ ದುಡ್ಡಿರೋದು ನನಗೆ ದುಡ್ಡಿಲ್ಲ ಅಂತ ಹೇಳ್ತಾನೆ. ಕೇಳಿದರೆ ಒಂದು ರಸ್ತೆ ಹಾಕ್ಕೊಡೋ ಸರ್, ಹಾಂ ಮೆಂಬರ್ ರಸ್ತೆ ಹಾಕ್ಕೊಡ್ರ ಅಂತಂದರೆ ರಸ್ತೆನೂ ಇಲ್ಲ, ಯಾತಿಲ್ಲ, ದುಡ್ಡೇ ಇಲ್ಲ.
ನೀವು ಮೆಂಬರಾ? ಹಾಂ ಹಾಂ ಹಾಂ
ಸುಮ್ಮನೆ ಹೇಳೋದೆ ಟೆಂಡರ್ ಆಗೈತೆ, ಕಳಿಸಿದ್ದೀನಿ, ಸರ್ವೆ ಮಾಡೋಕೆ ಕಳಿಸಿನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸರ್ವೆ ಮಾಡಿದರೆ ಎಲ್ಲ ಆಯಿತು, ಯಾತ್ರದಿಲ್ಲ, ದುಡ್ಡಿಲ್ಲ, ದುಗ್ಗಣಿಲ್ಲ, ಯಾತ್ ಕೊಡೋಣ ಅಂತ ಹೇಳ್ತಾರೆ.
ನೋಡಿ, ನಮ್ಮ ಸಿಮೆಂಟ್ ರೋಡ್ ಸುಮಾರು ಬೋರ್ಡ್ ಒಂದು ಕಟ್ಟೋದು.
ಬೋರ್ಡ್ ಮಾತ್ರ ಹಾಕೋರಲ್ಲ, ಸಿಮೆಂಟ್ ರೋಡ್ ಇಲ್ಲ ಅಲ್ಲ.
ಹಾಂ, ಬೋರ್ಡ್ ಕಟ್ಟಿದ್ದೀವಿ, ಅವೆಲ್ಲ ಮನೆ ರಿಜೆಕ್ಟ್ ಮಾಡಿಕ್ಯಾರಲ್ಲ, ಎಲ್ಲಿ ಕಮಿಷನರೇ ರಿಜೆಕ್ಟ್ ಮಾಡ್ಯಾರಂತೆ ಇಡೀ ಸ್ಟೇಟ್ಲೇ.
ಹಾಂ, ಯಾವ ಕಮಿಷನರ? ಇಡೀ ಸ್ಟೇಟ್ಗೆ
ಹಾಂ, ಸ್ಟೇಟ್ಗೆ ಮನೆಲ್ಲ CS ಎಲ್ಲ ಆಡ್ ಕೊಟ್ಬಿಟ್ರು, ಚರಂಡಿ ರೋಡ್ ಅಂತ ಇಂಥವೆಲ್ಲ ಈಗೆಲ್ಲ ಬಂದ್ ಮಾಡಿಕ್ಯಾರೆ. ನಾವು ದುಡ್ಡಿಲ್ಲಲ್ಲ, ಸರ್ಕಾರ ದುಡ್ಡಿಲ್ದಿದ್ದು ಯಾಕೆ ಕೊಡ್ತಾರೆ?
ಏನಕ್ಕಂತೆ?
ದುಡ್ಡಿದ್ರೆ ತಾನೇ ಕೊಡೋದು. ಎಲ್ಲ ಬಂದ್ ಮಾಡಿಬಿಟ್ರೆ ಈ ಗ್ಯಾರಂಟಿ ಕೊಟ್ಟರು, ಬಸ್ಸಿಗೆ ಕೊಟ್ಟರು, ಆ ಮಕ್ಳಿಗೆ ಅವ್ರಿಗೆ ಇವ್ರಿಗೆ ಕೊಟ್ಟರು, ಅದು ಇದೆಲ್ಲ ಕೊಟ್ಟಿದ್ದೀವಿ, ಯಾತಿಲ್ಲ ದುಡ್ಡಿಲ್ಲ, ಎಲ್ಲ ಬರೋದಾಯ್ತು ನಮ್ದು ಟೆಜಿರಲ್ಲ ಅಂತ ಹೇಳ್ತಾರೆ, ಕುತ್ಕೊಂತಾರೆ. ಇಲ್ಲಿ ಆತಾಗುತ್ತೆ, ಅಭಿವೃದ್ಧಿ ಆತಾಗುತ್ತೆ ಅಷ್ಟೇ ಇದು.
ಅಲ್ಲ, ಒಂದು ಚರಂಡಿ ಒಂದು ರಸ್ತೆ ಹಾಕೊಡಕ್ಕೆ ಎಷ್ಟು ದುಡ್ಡು ಬೇಕಂತೆ?
ಅವ್ರಿಗೆ ಬೇಕಲ್ರಿ. ನಾವು ಗೆದ್ದಿರಾಗ ನಾನೇ ನೂರಾರು ಕೋಟಿ ಖರ್ಚು ಮಾಡಿ ನನಗೆ ಸಿಗಂಗಿಲ್ಲ ಅಂದರೆ ನಿಮಗೆ ಹತ್ತು ಕೊಡ್ತೀವಿ, ಅವ್ರಿಗೆ ಸಾಲದು. ಈ 3 ವರ್ಷ ಹೋಗ್ತಕ್ಕ ಏನೇನು ಅಭಿವೃದ್ಧಿ ಆಗಲ್ಲ. ಇವ್ರು 60% ಅಂತಾರೆ, BJP 40% ಅಂತಾರೆ, ಇವ್ರು 60%, ಪಂಚಾಯತ್ 40% ಅಂತಾರೆ, PDO ಅವ್ರು ನಮ್ಮದೇ. ಇನ್ನು ಯಾವ ಉಳಿತು ದುಡ್ಡು? ಕೆಲಸ ಮಾಡೋದು ಯಾವ ನಾವು?
ಕಂಪ್ಲೇಂಟ್ ಮಾಡಿದ್ದೀರಿ ಇದನ್ನ? ಲೋಕಾಯುಕ್ತ ಕಂಪ್ಲೇಂಟ್ ಮಾಡೋದಲ್ವಾ ನೀವು?
ಕಂಪ್ಲೇಂಟ್ ಯಾಕೆ ಮಾಡ್ತೀವಿ? ಕಂಪ್ಲೇಂಟ್ ಮಾಡಿ ಅದೇ ನಿಂತು ಹೋಗುತ್ತೆ ನಮ್ಮದು. ಇನ್ನು ಯಾಕೆ ಮಾಡ್ತೀವಿ ಕಂಪ್ಲೇಂಟು? ಅಷ್ಟೇ ಅದು. ಇದ್ರ ಹಣೆ ಬರ, ಅವ್ರ ಹಣೆ ಬರ ಅಷ್ಟು ಅಂದ್ಕೊಂಡು ನಾವು ಸುಮ್ಮನೆ ಅದು ಅಷ್ಟೇ, ಏನಿಲ್ಲ. ಇನ್ನು 3 ವರ್ಷ ಆತ ಏನೇನು ಕೆಲಸ ಆಗಲ್ಲ.
ಮತ್ತೆಲ್ಲ ತಿನ್ನೋರು ತಿಂತಿದ್ದಾರೆ,
ಹಾಂ, ಎಲ್ಲ ತಿಂತಾರೆಲ್ಲ, ಎಲ್ಲ ಸುಮ್ಮ ಬೋಳ್ಸ್ಕೊಂಡು ಹೋದೆ ಅಷ್ಟೇ ಅವರು.
ಏನು ಕೊಡವಲ್ದ್ರ ಜನರಿಗೆ?
ಯಾಕೆ ಕೊಡ್ತಾರೆ? ಮನೇಲಿಲ್ಲ ಅಂತಂದ್ರೆ ಬಡ್ಕಂತಾರೆ ಹಳ್ಳಿ ಜನಗಳು, ನಮಗೆ ಮನೆ ಇಲ್ಲಪ್ಪೋ ಅಂತ ಬಡ್ಕಂತಾರೆ. ಏನು ಮಾಡೋಕು? ನೋಡಿ ರಸ್ತೆ ಹೆಂಗೈತೆ, ಸಿಮೆಂಟ್ ರೋಡ್ ಸುಮ್ಮನೆ ಇಟ್ಟಿಟ್ಟೆಲ್ಲ ರಿಜೆಕ್ಟ್ ಮಾಡ್ತಾರೆ, ಆಗಲ್ಲ. 5 ವರ್ಷದಿಂದ ರೆಡಿ ನೋಡ್ತಾ ನೋಡ್ತಾ ಇಟ್ಟಂಗೆಲ್ಲ ರಿಜೆಕ್ಟ್ ಮಾಡೋದು.
MLA ಏನಂತಾರೆ ಕೇಳಿದ್ರೆ?
MLA ಅಂತ ನಮಗೆ ದುಡ್ಡು, ನಿನ್ನ ಪಂಚಾಯತಿ ನಿನಗೆ ಕಣ ದುಡ್ಡಿರೋದು, ನಮಗೆ ದುಡ್ಡಿಲ್ಲ ಅಂತ ಹೇಳ್ತಾನೆ. ಮನೆಗೆ ಹೋಗಿ ಕೇಳಿದ್ದೀನಿ ನಾನು, ಸರ್ ರಸ್ತೆ ಹಾಕಿ ಕೊಡ್ರಿ ಅಂತಂದು. ಒಂದು ಲೆಟ್ರ್ ಕೊಡ್ರಿ, ಮನೆಗೆ ಮನೆ ಆಸೆ ಬರ್ತದೆ ಏನ ಲೆಟ್ರ್ ಹಾಕ್ತಾರೆ, ತಾಲೂಕಿನಾಗ ದುಡ್ಡೇ ಅಲ್ಲಿಲ್ಲ ಅಂದ್ರೆ ನಿನಗೆ ಹತ್ತು ಕೊಡ ಅಂತ ಮನೆ ಅಂತಾನೆ.
MLA
MLA MLAನೇ ಅಂದಿರೋದು.
ಅಧಿಕಾರಿಗಳ
ಅಧಿಕಾರಿಗಳೇನಂತಾರೆ, ನೀವು ಅವರೇ ಮಾಡಪ್ಪ, ನಾವು ಅಲ್ಲಿ ಬತ್ತಿದ್ದು ನಾವೇ ಕೊಡೋಣ ಅಂತ ಹೇಳ್ತಾರೆ. ಒಂದು ಕಂದಾಯ ಕಟ್ಬೇಕಾದ್ರೆ ಮನೆ ಸಿಕ್ಕಾಪಟ್ಟೆ ದುಡ್ಡು ಹಾಕ್ಯಾರ ಈಗ ಒಂದು ಮನೆ ಮೇಲೆ. ನಾವು ಎಲ್ಲ ಕಂಪ್ಲೀಟ್ ಜಾಸ್ತಿ ಯಾತ್ಯಾತ್ರದ ಅಲ್ಲಿ ನೋಡಿ ಬೋಳ್ಸ್ಬಿಡ್ತಾರಲ್ಲ ಇವರು.
ಎಲ್ಲ ಜಾಸ್ತಿ ಮಾಡಿಬಿಟ್ಟಾರೆ ಟ್ಯಾಕ್ಸ್,
ಇನ್ನು 3 ವರ್ಷಕ್ಕೆ ಯಾತ್ಯಾತಿರಲ್ಲ. ಅಕ್ಕಿ ಒಂದು ಹಾಕ್ತಾರೆ, ಅದು ಸರ್ಕಾರದ ನಾವು ಅಕ್ಕಿ ಹಾಕ್ತೀವಿ, ಅಕ್ಕಿ ದುಡ್ಡು ಕೊಟ್ಟಿವಿ, ಹೆಂಗಸ್ರಿಗೆ 2000 ಹಾಕಿದ್ವಿ, ಬಸ್ಸಿಗೆ ಫ್ರೀ ಬಿಟ್ವಿ, ಬರೀ ಇದೇ ಹೇಳ್ಕೊಂಡೆ ಬಂದ್ಬಿಟ್ರೆ ಅಷ್ಟು ಎಲ್ಲ ಬರೀ ಇವ್ರಿಗೆ. ಈ ಅಭಿವೃದ್ಧಿ ಯಾವಾಗ ಸರ್ ರೋಡು ನೋಡ್ಕೊಂಬಂದ್ರೆ ದಾರಿ ಹೆಂಗೈತೆ. ನಾವು 5 ವರ್ಷದಿಂದ ಇಟ್ಲಾಡ್ತಾ ಇದೀವಿ, ರೋಡ್ ಹಾಕ್ಕೊಡಂಗಿಲ್ಲ. ಏನು ಮಾಡ್ಬೇಕು? ಒಂದು ಸಸ್ಯ ತಾರ್ ರೋಡ್ ಒಂದು ಹಾಕ್ಕೊಡ್ರಿ ಅಂತಂದು ಒಂದು 10 ಸಾರಿ ಕೇಳಿ ನಾನು, ಹಾಕ್ಕೊಡಂಗಿಲ್ಲ.
ಆದರೂ ಹಾಕ್ಕೊಡೋದು
ದುಡ್ಡಿಲ್ಲ, ನಾವೇ ಹಾಕ್ಕೊಡೋಣ, ನಮಗೆ ಸಾಲದು, ನಾವು ಖರ್ಚು ಮಾಡಿದ ಹೊಳ್ಕೊಂಡು ಸಾಕಾಯ್ತು ಅಂತಾನೆ.
ನಮಗೆ ತಿನ್ನೋಕ್ಕಾಗೋದು.
ಹಾಂ, ಮತ್ತು ಇನ್ನೇನು ಅಷ್ಟೇ ಅವ್ರದ್ದು.
ಸರ್ ಭಾಳ ಓಪನ್ ಆಗಿ ಮಾತಾಡ್ತಾರೆ.
ಐತೆ ಮಾತಾ ಚೆನ್ನಾಗಿ ಮಾತಾಡ್ಸೋದು.
ಹಾಂ,
ಹಂಗೈತೆ ಪರಿಸ್ಥಿತಿ, ಹಂಗೈತೆ ಸರ್. ಇಲ್ಲಿ ನಮ್ಮೂರು ಕೇಳಲ್ಲ, ಯಾರು ಕೇಳೋರು ಇಲ್ಲ ಇಲ್ಲಿ. ಅವ್ರು ಬರೋದು ನೋಡ್ಕೊಂಬೋದು, ಅವ್ರದ್ದು ಎಲೆಕ್ಷನ್ ಮಾತ್ರ ನೋಡ್ಕೊಂತ ಅದೇ ತಿರುಗಿ ನೋಡಲ್ಲ ಇಲ್ಲಿ.
ಹ್ಞೂ. ಅಲ್ಲ, ಮಕ್ಕಳಿಗೆ ಒಂದು ಶಿಕ್ಷಣ ಕೊಡೋದಕ್ಕೆ ಒಬ್ಬರೇ ಟೀಚರ್,
ಅಷ್ಟೇ. ಟೀಚರ್ನೂ ಇಲ್ಲ. ಟೀಚರ್ ಅವ್ರಿಗೆ ಹೇಳಿದ್ರೆ ಅವರೇ ಇವ್ರನ್ನ ಹಾಕ್ತಾರೆ, ಡಿಸ್ಟ್ರಿಕ್ಟ್ ಹಾಕ್ತಾರೆ.
ಅತಿಥಿ ಶಿಕ್ಷಕರನ್ನು.
ಪರ್ಮನೆಂಟ್ನವ್ರನ್ನ ಹಾಕಲ್ಲ, ಪರ್ಮನೆಂಟ್ನವ್ರನ್ನಿಲ್ಲ, ಪರ್ಮನೆಂಟ್ನವ್ರು ಒಬ್ಬರೇ, ಪರ್ಮನೆಂಟ್ನವ್ರು ಒಬ್ಬರೇ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ.
ಹಾಂ, ಹ್ಞೂ ಮಾತಾಡಿ.
ಪರ್ಮನೆಂಟ್ ಟೀಚರ್ಸ್ ಒಬ್ಬರೇ ಇರೋದು.
ಹಾಂ
ಇಲ್ಲಿ ಇದ್ದಾರಲ್ಲ 4 ಜನ ಗೆಸ್ಟ್ ಟೀಚರ್ ಇದ್ದಾರೆ.
ಹ್ಮ್
ಅದಕ್ಕಾಗ್ಬಿಟ್ಟು ಭಾರಿ ತೊಂದರೆ ಇದೆ. ಬಸ್ ಇಲ್ಲ ಇಲ್ಲಿ, ಕನೆಕ್ಟ್ ಬಸ್ ಇಲ್ಲ.
ಹ್ಮ್
3 ಗಂಟೆಗೆ 3-4 ಗಂಟೆಗೆ ಸ್ಕೂಲ್ ಬಿಡಬೇಕು. ಅವರು ಏನು ಮಾಡಿಬಿಡ್ತಾರೆ, 1:30ಗೆ 2 ಗಂಟೆಗೆ ಬಸ್ಗೆ ಅದು ಹೋಗ್ಬಿಡ್ತಾರೆ.
ಹಾಂ ಸರ್,
ಆಂಧ್ರ ಸ್ಟೇಟ್ ಸೇರಿಸ್ಬಿಟ್ರೆ ಒಳ್ಳೆ ಸರ್. ಅಲ್ಲಿ ಒಳ್ಳೆ ಎಜುಕೇಷನ್ನು, ಒಳ್ಳೆ ಫಾರ್ವರ್ಡ್ ಗೌರ್ಮೆಂಟ್ ಇದೆ. ಇಲ್ಲಿ ಏನು ಮನಾಲಾಗಿ ಗೌರ್ಮೆಂಟ್ ಇದೆ, ಸುಖ ಇಲ್ಲ. ಯಾವ್ಯಾವ ಸರ್ಕಾರ ಬಂದರೆ ಅಷ್ಟೇ ಹಣೆ ಬರಲ್ಲ ರೀ. ನಮ್ಮ ಗಡಿ ಭಾಗ ಭಾಳ ಈ ಇನ್ಚಾರ್ಜ್ನಲ್ಲಿ ಇಟ್ಬಿಟ್ಟಿದ್ದಾರೆ ನಮ್ಮನ್ನು. ಆದರೆ
ಇಲ್ಲ, ಇನ್ನೂ ಒಂದು ಎರಡು ಬಾರ್ ಕೊಡ ಅಂತ ಹೇಳ್ಬೇಕ.
ಒಟ್ಟು ಹೋಗ್ತಿದ್ದು ನೋಟ್ ಇದ್ದಂಗೆ ನಮ್ಮದು.
ಆಂಧ್ರ ಸ್ಟೇಟ್ ಸೇರಿಸ್ಬಿಟ್ರೆ ದಯವಿಟ್ಟು ಕೇಳ್ತೀವಿ, ಆಂಧ್ರ ಸ್ಟೇಟ್ ಸೇರಿಸ್ಬಿಟ್ರೆ ಪರಮ ಸುಖ, ಏನು ತೊಂದರೆ ಇಲ್ಲ.
ಹೋಗ್ತಿದ್ದು ರೂಪಾಯಿ ನೋಟ್ 2 ರೂಪಾಯಿ ನೋಟ್ ಇತ್ತಲ್ಲ, ಹೋಗ್ತಿದ್ದು ನೋಟ್ ನೋಡಷ್ಟೇ.
ಅಲ್ಲಿ ಒಳ್ಳೆ ಗೌರ್ಮೆಂಟ್ ಇದೆ, ಒಳ್ಳೆ ಎಲಿಜಿಬಲ್ ಇವು ಜನಪ್ರತಿನಿಧಿಗಳಿದ್ದಾರೆ. ಅಲ್ಲೇನಂದರೆ ಓಪನ್ ಆರ್ಟಲ್ಲಿ ಹಿಂಗೆ ಕುತ್ತಿಗೆ ಕೊಯ್ಯೋ ವ್ಯವಹಾರ ಮಾಡಲ್ಲಿ ಕರ್ನಾಟಕದ್ದಂಗೆ ಓಪನ್ ಆರ್ಟ್ ಇವತ್ತು ಗೆದ್ದ ಬೆಳಗ್ಗೆ ನೀನು ಚೇಂಜ್, 5 ವರ್ಷ ರಾಜ ಅವನೇ ರಾಜ, ರಾಜಾಜ್ಞೆಯಲ್ಲಿ. ಅಲ್ಲಿ ಒಳ್ಳೆ ಇಲ್ಲೆಲ್ಲ ಕುತ್ತಿಗೆ ಕೊಯ್ಯೋದು, ಇವತ್ತೊಂದು ಹೇಳೋದು ಬೆಳಗ್ಗೆ ಒಂದು ಕುತ್ತಿಗೆ ಕೊಯ್ಯೋದು ಅಂತ ವ್ಯವಹಾರ ಮಾಡ್ತಾರೆ ಈ ಸರ್ಕಾರಗಳು.
ಇಲ್ಲಂಗೆ
ಇಲ್ಲಿ ಅಷ್ಟೇ ಸಾವಿರ ನಡಿ ಅಂತಾರೆ ಅಷ್ಟೇ,
ತುಟಿಗೆ ತುಪ್ಪ ಸೋರಿಸ್ತಾ ಸವರಿ ಸುಮ್ ಸುಮ್ಮನೆ ಸರ್ವೆ ಮಾಡಕ್ಕೆ ಜೀಪ್ ಕಳಿಸಿದಾರೆ. ಕಾರ್ ರೋಡ್ ಆಗೈತೆ, ರೆಡಿ ಆಗೈತೆ ಅಂತಂದು.
ಏನು ಸುಖ ಇಲ್ಲ.
ಯಾವ ಥರದಿಲ್ಲ ಇಲ್ಲಿ.
ಈಗ ನೋಡ್ರಿ, ಆ ಡಾಂಬರೀಕರಣ ಆಗಿರೋದು ಐದು ವರ್ಷ ಆತ್ರಿ.
ಮತ್ತು ಅವಾಗ ದುಡ್ಡು ಇಸ್ಕೊಂಡಿರ್ತಾರೆ ಜನ ಜನ ಹಂಗೆ ಮಾಡ್ತಾರಲ್ಲ
ಈಗ ತಡಿ ಯಾರು ಇವರೆಲ್ಲ ಕಾಂಗ್ರೆಸ್ ಲೀಡರ್ ಹೇಳ್ತಾರೆ, ಏ ಟೆಂಡ್ರ್ ಆಗತ್ತೆ ನಾಳೆ ಬರುತ್ತೆ ಅಂತ ಹೇಳಿದರು.
ಜನ.
ಟೆಂಡ್ರ್ ಆಗೈತೆ, ಯಾರೋ ಒಬ್ಬರು ಟೆಂಡ್ರ್ ಹಾಕಿದ್ದಾರೆ ಬರುತ್ತೆ ಅಂತ ಹೇಳಿದರು ಡಾಂಬರೀಕರಣ. ಹೇಳಿ ಎಷ್ಟು ತಿಂಗಳಾತ ನೀವು?
ಅಲ್ಲ, ಅಲ್ಲಿ ಕಲ್ಲು ಹಾಕೋರಲ್ಲ, ಅಲ್ಲಿ ನೋಡಿ ಆ ಮೂಲೆಯಲ್ಲಿ ಒಂದು ಕಲ್ಲು ಹಾಕಿದಾರಲ್ಲ ನೀಲಿ ಬಣ್ಣ ಬಳ್ದು, ಅದ್ರಲ್ಲಿ ರಸ್ತೆ ಮಾಡಿದೀವಿ, ಇಷ್ಟು ಅನುದಾನ ಕೊಟ್ಟಿದ್ದೀವಿ ಅಂತಿದೆ, ಆದ್ರೆ ರಸ್ತೆನೇ ಇಲ್ವಲ್ಲ ಇಲ್ಲಿ ಸರ್? ಇಲ್ಲಿ
ಎಲ್ಲಿ ಎಲ್ಲಿ
ಇನ್ನು ಇಲ್ಲ ಮಾಡಿಲ್ಲಲ್ಲ, ಅದು ರಿಸಲ್ಟ್ ಆಯ್ತಲ್ಲ, ಇದು ಮಾಡಿಲ್ಲಲ್ಲ, ಅದನ್ನು ಸುಮ್ಮನೆ ಬರ್ದಿದ್ದಾರೆ.
ಹಾಂ,
ಇನ್ನು ಅದು ವ್ಯವಸ್ಥೆ ಇಲ್ಲಲ್ಲ, ಅದಕ್ಕೆ ಬಿಟ್ರಲ್ಲ ಅವರು ಮಾಡ್ಸೋದು ಮೆಂಬ್ರು, ಅದೇನು ಇದಿಲ್ಲಲ್ಲ.
ಇಲ್ಲ, ಮೊನ್ನೆ ಮಾಡಿದ
ಯಾರು ಕೇಳಲ್ಲ, ಬರೀ ಕಲ್ಲು ಹಾಕಿದಿರಿ, ಅಲ್ಲಿ ಹೆಸರು ಬರ್ದಿದ್ದೀರಿ.
ಕೇಳಿದ್ರೆ ಅವ್ರು ಮಾಡಂಗೇ ಇಲ್ಲ ಸರ್.
ಏನಂತಾರೆ ಕೇಳ್ತಾರೆ, ಮಾಡ್ತಾರೆ,
ಹಾ,
ಯಾವುದೇ PDO
ಮಾಡಿದಾರ ಆಗಿದೆ.
ಪಂಚಾಯತಿ ಜವಾಬ್ದಾರಿ ಸರ್, ಪಂಚಾಯತಿನೇ ಡೆವಲಪ್ ಇಲ್ಲ.
ಆಗಲಿ ಪಂಚಾಯತಿ ಅಧಿಕಾರಿಗಳು ಯಾವುದೇ ರೀತಿ ಸ್ಪಂದಿಸ್ತಿಲ್ಲ. ಎಲ್ಲ ಲಂಚ ಕೇಳ್ತಾರೆ. ಲಂಚ ಬಿಟ್ಟರೆ ಏನು ನಡೆಯೋದಿಲ್ಲ ಇಲ್ಲಿ.
ಫಸ್ಟ್ ಲಂಚನೇ ಯಾವುದೇ ಒಂದು ತಾಲ ಇದಕ್ಕೆ ಹೋದ್ರೆ,
ಫಸ್ಟ್ ಲಂಚ ಕೊಟ್ಟರೆ ಎಲ್ಲ ಕೆಲಸ ನಡೆಯೋದು.
ಲಂಚ
ಲಂಚ ಇಲ್ದದ್ದು ಯಾವ
ಪಂಚಾಯತ್ಗೆ ಹೋದ್ರೆ ಫಸ್ಟ್ ಲಂಚನೇ
ಲಂಚನೇ
ಅಧಿಕಾರಿ
ಕೇಳೋದು ಅವರು.
ಕೇಳ್ತಾರೆ
ಏನು ಕೆಲಸ ಮಾಡೋದೇ
ಒಂದು
ಆ ಥರ ಇದೆ.
ಇಲ್ಲ.
ಸಣ್ಣ ಕೆಲಸ ಮಾಡಿದ್ರೆ ಲಂಚ ಬೇಕು ಅವ್ರು, 100-200 ರೂಪಾಯಿ ಕೊಡ್ಬೇಕು ಅವ್ರಿಗೆ.
ಪಂಚಾಯತಿ ಆಫೀಸಲ್ಲಿ
ಹಾಂ, ಪಂಚಾಯತ್ ಆಫೀಸ್ನಾಗ
ಪಂಚಾಯತಿಯಲ್ಲಿ
ಅಲ್ಲ, ಒಬ್ಬ
ಒಂದು 100 ರೂಪಾಯಿ ಆದ್ರೆ ಕೇಳ್ತಾರೆ
ತಾಲೂಕು ಆಫೀಸು, ಪಂಚಾಯತಿ ಆಫೀಸು ಎಲ್ಲ
ಸರ್ ಈ ಸೊತ್ತು ಮಾಡೋದಕ್ಕೆ ಎಷ್ಟಾಗಲ್ಲ ದುಡ್ಡು, ಈ ಸೊತ್ತು.
ಅವ್ರು ಅಟ್ಲೀಸ್ಟ್. 10 ರೂಪಾಯಿಗಾದ್ರೆ ಬಾಯಿ ತೆಗಿತಾರೆ ಜನ. ಈ ಬಡವ್ರ ಬಗ್ರು ಏನು ಮಾಡ್ತಾ ಇಲ್ಲ ಅವ್ರ ಕೆಲಸ. ಏನು ಒಟ್ಟು ದುಡ್ಡು ಅವರಿಗೆ.
ಪ್ರತಿಯೊಬ್ಬರು ಲಂಚದ ಮೇಲೆ ಇದ್ದಾರೆ.
ಇಲ್ಲಿ ಬಡವ್ರ ಬಗ್ಗೆ ಏನೇನು ಹಾಳಾಗೋಲ್ಲಿ, ಒಟ್ಟು ದುಡ್ಡು ಬೇಕು ಅವ್ರಿಗೆ.
ಅಲ್ಲ ಸರ್, ನಾವು ದುಡಿಯೋದೇ
ಹಾಂ,
ಹ್ಞೂ
ದಿನಕ್ಕೆ 300-400.
ಒಂದು ಈ ಸತ್ತು ಮಾಡ್ಸೋಕ್ಕೆ ಒಂದು 5,000 ತಗೊಂಡಿದ್ದಾರೆ ನನ್ನ ಹತ್ರನೇ, ಒಂದು ಇದು ಮಾಡೋಕ್ಕೆ.
ಹ್ಞೂ
ನಮ್ಮದು ಎಲ್ಲಿ ಬರುತ್ತೆ ಬಡವರಿಗೆ? ಒಂದು ಈ ಸತ್ತು ಮಾಡೋಕೆ 5,000 ತಗೊಂಡಿದ್ದಾರೆ.
ನಾವೇನು ಮಾಡಿಸ್ಬೇಕು ಹೋಗಿ ಬಡವ್ರ ಬಗ್ರಲ್ಲಿ?
ಒಂದು ಖಾತೆ ಬದಲಾವಣೆ ಆಗ್ಬೇಕಂದ್ರೆ ಕನಿಷ್ಠ ಒಂದು 6 ತಿಂಗಳು ಬೇಕಿಲ್ಲಿ ನಮ್ಮ ಪಂಚಾಯತಿಯಲ್ಲಿ.
ಹಾಂ, ಎಲ್ಲ ದುಡ್ಡು ಬೇಕಲ್ಲ ಬಡವ್ರ ಬಗ್ಗೆ ಅಂತೆಲ್ಲ ಮಾಡ್ಬೋದಲ್ಲ. ಗೋರ್ಮೆಂಟ್ ಏನಕ್ಕೆ ಐತೇಳು?
ಅದು ಒಳಗಂತ ಮಾಡೋದಿಲ್ಲ ಯಾರು.
ಮತ್ತು ಹಾಂ, ಭಾಳ ಇದೈತೆ ನಮ್ಮ ಈ ಕಡೆ.
ಅಧಿಕಾರಿಗಳು ಭಾಳ
ಗ್ರಾಮ ಪಂಚಾಯತಿಯಲ್ಲಿ ಒಂದು ಉದ್ಯೋಗ ಖಾತ್ರಿ ಕಾರ್ಡ್ ಮಾಡಿಕೊಡೋಕ್ಕೆ ಸುಮಾರು 8 ವರ್ಷದಿಂದ ನನಗೆ ಮಾಡಿಕೊಟ್ಟಿಲ್ಲ, ಸರಿನಾ?
ಈ ಕಡೆ ಬನ್ನಿ. ಹಾಂ ಹಾಂ,
ಮೊನ್ನೆ ಒಂದು 20 ದಿವಸದಿಂದ ನಾನು ತಳುಕು ನಾಡ ಕಚೇರಿಗೆ ಹೋದರೆ ಎಲ್ಲ ದಾಖಲಾತಿ ಕೊಟ್ಟಿದ್ದೀನಿ ನಾನು, ದಾಖಲಾತಿ ಸರಿಯಿಲ್ಲ ಅಂತ ವಾಪಸ್ ಕೊಟ್ಟರು. ಇವತ್ತಿಗೂ ಮಾಡಿಕೊಟ್ಟಿಲ್ಲ.
ಯಾಕಂತ ಕೇಳಿದ್ರಾ?
ದಾಖಲಾತಿ ಸರಿಯಿಲ್ಲ ಅಂತಾರೆ.
ಎಲ್ಲ ಸರಿ ಇದೆ ನಿಮ್ಮ ಪ್ರಕಾರ?
ಅವರೆಲ್ಲ ಅವ್ರು ಕೇಳಿದ್ದೆಲ್ಲ ಕೊಟ್ಟಿದ್ದೀನಿ, ಎಲ್ಲ ಸರಿ ಇದೆ, ಒರಿಜಿನಲ್ ಕೊಡಿ.
ಅಲ್ಲ, ನಿಮ್ಮ ಪ್ರಕಾರ ಎಲ್ಲ ಸರಿ ಇದೆ. ದುಡ್ಡಿಗೆ
ಅಲ್ಲಿ ಮಧ್ಯವರ್ತಿಗಳ ಅವಳಿ ಇದೆ.
ಒಂದು 5-6 ಜನ ಗುಂಡಿ ತೆಗೆಯೋದು ಬೇಡ, ಒಂದೇ ಕುಣಿಯಕ್ಕೆ ಹಾಕಿ ಮುಚ್ಚಬೇಕು, ಅದರಲ್ಲಿ ಬಸ್ ಹೋಗುತ್ತೆ. ಈ ಇವತ್ತು ಮೊನ್ನೆ ಬಿದ್ದಿದ್ದಾರೆ ಗಂಡ ಹೆಂಡ್ತಿ, ಬೇರೆ ವೆಹಿಕಲ್ ಮಾಡಿ ಆ ಬೈಕನ್ನ ಆ ಮನುಷ್ಯರನ್ನ ಗಂಡ ಹೆಂಡ್ತಿ ಎತ್ತು ಹಾಕಿದ್ವಿ, ಎತ್ತು ಹಾಕಿ ಕಳಿಸಿದ್ವಿ, ಬೇರೆ ವೆಹಿಕಲ್ ಮಾಡಿ ಕಳಿಸಿದ್ವಿ. ಏನು ಮಾಡ್ಬೇಕು ಹೇಳ್ರಿ?
ಆ ರಸ್ತೆಯಲ್ಲಿ ಓಡಾಡೋದಕ್ಕೆ ಆಗೋದಿಲ್ಲ.
ನಡ್ಕೊಂಡು ಹೋಗಕ್ಕೆ ಬರಲ್ಲ ಸರ್. ಈಗ ಒಂದು ಸ್ವಲ್ಪ ಹೋಗಿ ಬರ್ರಿ, ನಡ್ಕೊಂಡು ಹೋಗಕ್ಕೆ ಬರಲ್ಲ, ನಡೆದು ವೆಹಿಕಲ್ ಬೇಡ, ಮನುಷ್ಯನ ಹೋಗಕ್ಕೆ ಬರಲ್ಲ.
ಅಲ್ಲ, ನಾವು ತಿಂಗಳಿಗೆ ಇಷ್ಟು ರೂಪಾಯಿ ಅಂತ ದುಡಿತೀವಿ, ಒಂದು 15,000 20,000 ದುಡಿತೀವಿ.
ದುಡಿತೀವಿ,
ಅದರಲ್ಲಿ ಟ್ಯಾಕ್ಸು ಅಂತ ಒಂದು 5,000 ಕಟ್ ಆಗೇ ಆಗುತ್ತೆ.
ಆಗುತ್ತೆ ಸರ್,
ನಾವು ಅದೇನೋ ಖರೀದಿ ಮಾಡ್ತೀವಿ, ಇನ್ನೊಂದು ಮತ್ತೊಂದು ಮಾಡ್ತೀವಿ, ಎಲ್ಲದಕ್ಕೂ ನಾವು ಟ್ಯಾಕ್ಸ್ ಕೊಡ್ತೀವಿ.
ಕೊಡ್ತೀವಿ.
ಯಾಕೆ ಕೊಡ್ತೀವಿ ಸರ್? ಮಾಡ್ಬೇಕು ತಾನೆ ಅವರು.
ರೋಡ್ ಮಾಡ್ಬೇಕಲ್ಲ ಸರ್, ಅಟ್ಲೀಸ್ಟ್ ಒಂದು ಮಣ್ಣನ್ನು ಒಡಿ ವ್ಯವಸ್ಥೆ ಮಾಡೋ ಪಂಚಾಯತಿಯಿಂದ PDOರಿಗೆ ಹೇಳಿ ಒಂದು ಮಣ್ಣನ್ನು ವ್ಯವಸ್ಥೆ ಮಾಡ್ಬೇಕಾ? ಅದನ್ನು ನೋಡಿ ಬರ್ರಿ. 4 ಜನ ಒಂದೇ ಗುಂಡಿಯಲ್ಲಿ 4 ಜನ ಮಣ್ಣು ಯಾಕೆ ಬೇಕಾಗಿಲ್ಲ.
ಅಷ್ಟು ದೊಡ್ಡ ಹಳ್ಳಗಳು, ಗುಂಡಿ ಅಲ್ಲ ಸರ್, ಹಳ್ಳ ಸರ್ ಅದು.
ದೊಡ್ಡ ಸರ್ ಟ್ಯಾಕ್ಟ್ರಿ ಮುನಿಗೆ ಹಳ್ಳ ನೀರು ನಿಂತಾವ ಸರ್, ನಂಬ್ತಿರಲ್ಲ. ಒಂದು ಮಡುಗು ಮಾಡ್ತಾರೆ, ದೊಡ್ಡ ಮಡುಗು, ಮಡುಗು ನಿಂತ್ಕೊಂಡು ರೋಡಲ್ಲಿ ನೀರು.
ಮಳೆಗಾಲದಲ್ಲಿ ಏನು ಹೇಳಕ್ಕೆ ಆಗಲ್ಲ.
ಈಗ ನೋಡಿ ಬರ್ರಿ ಸರ್, ನಮ್ಮ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಬರ್ರಿ ಹೋಗೋಣ ಬರ್ರಿ. ನೋಡ್ರಿ ಈಗ ಜಸ್ಟ್ ಇಲ್ಲೇ ನಮ್ಮೂರಲ್ಲಿ ನೋಡಿ ಬರ್ರಿ, ಊರಲ್ಲೇ ನೋಡಿ ಬರ್ರಿ. ಈ ಪರಿಸ್ಥಿತಿ ಯಾರಿಗೂ ಆಗಬಾರ್ದು ಅಲ್ಲ, ಅವ್ರಿಗೂ ಆಗಬಾರ್ದು, ನಮಗೆ ಆಗಬಾರ್ದು ಇಂಥ ಪರಿಸ್ಥಿತಿ ಅಡ್ಡಾಡಕ್ಕೆ.
ನೀವು ಹಂಗೆ ಹೇಳ್ತೀರಿ, ನಿಮ್ದು ಒಳ್ಳೆ ಮನಸ್ಸು, ಅವ್ರಿಗೂ ಆಗ್ಬಾರ್ದು ಅಂತ.
ಹಾಂ,
ಆದರೆ ನಮಗೆಲ್ಲ ತೊಂದರೆ ಮಾಡ್ತಾರಲ್ಲ ಸರ್.
ಹಾಂ,
ಗಂಡ ಹೆಂಡತಿ 2 ಜನ ತಕ್ಕಳಿ.
ತಡಿ ತಡಿ.
ತೊಂದರೆ ಭಾಳಷ್ಟು ತೊಂದರೆ ಆಗಿದೆ ಸರ್. ಈ ತೊಂದರೆ ನೀವು ಬಂದಿದ್ದೀರಾ, ಎಲ್ಲರೂ ಈ ಊರಿನ ಜನ ಎಲ್ಲ ಒಂದೊಂದು ರೀತಿಯಾದಂಥ ಕೊರತೆಗಳನ್ನು ಹೇಳ್ಕೊಂಡಿದ್ರೆ, ಆದರೂ ಇಲ್ಲಿ ಶಿಕ್ಷಣದ್ದು, ರಸ್ತೆದು, ನೀರಿಂದು ಪ್ರತಿಯೊಂದನ್ನು ಒಂದು ವ್ಯವಸ್ಥೆ ಮಾಡಿದರೆ, ಯಾಕಂದರೆ ನಾವು ಆಂಧ್ರದ ಗಡಿ ಭಾಗದಲ್ಲಿದ್ದೀವಿ, ಇದನ್ನೆಲ್ಲ ಎಲ್ಲರೂ ನಾವೆಲ್ಲ ಸೋತೋಗಿದ್ದೀವಿ. ಯಾವುದೇ ತೊಂದರೆ ಇಲ್ಲ ಇಲ್ಲಿ. ಎಲ್ಲ ಏನು ಕೇಳಿದ್ರು MLA ಕೇಳಿದ್ರು ಯಾವುದೇ ರೀತಿಯ ಸ್ಪಂದಿಸಲ್ಲ, ಕೇಳಲ್ಲ, ಕೊಡಲ್ಲ, ಏನೂ ಇಲ್ಲ. ಇಷ್ಟೆಲ್ಲ ನಾವು ಹಿಂದುಳಿದ ಕಡೆ.
ಆದರೆ ನಮಗೆ ಪಕ್ಕದ ರಾಜ್ಯದ ಜನರನ್ನು ನೋಡುವಾಗ ನಮ್ಗೆ ಹೊಟ್ಟೆ ಉರಿಯುತ್ತೆ, ನಮಗೆ ಈ ಥರದ ವ್ಯವಸ್ಥೆ ಇಲ್ವಲ್ಲಪ್ಪ ಅಂತ.
ಹಾಂ, ಒಂದು ಪೆನ್ಷನ್ ಬಂದರೆ SSY ಅಥವಾ ಪೆನ್ಷನ್ ಬರ್ತಾವಲ್ಲ, ಮನೆ ಬಾಗಿಲಿಗೆ ಕೊಡ್ತಾರೆ. ಆದರೆ ಇಲ್ಲಿ ಯಾವುದೇ ಇಲ್ಲ.
ಎಷ್ಟು ಕೊಡ್ತಾರೆ ಆ ಕಡೆ?
ಆಗ 4,000 ಕೊಡ್ತಾರೆ.
4-5 ಸಾವಿರ ಕೊಡ್ತಾರೆ. ಇಲ್ಲಿ ನಮ್ಗೆ 1200,
ಇಲ್ಲಿ 1,200, 800 ಇಷ್ಟೆಲ್ಲ ಕೊಡ್ತಾರೆ.
800 ರೂಪಾಯಿ ಬರುತ್ತೆ.
ಅದು 2 ತಿಂಗಳಿಗೆ 3 ತಿಂಗಳಿಗೆ ಒಂದು ಸರಿ ಕೊಡ್ತಾರೆ. ಅಲಿಬೇಕು, ಓಡಾಡಬೇಕು ಅಲ್ಲಿ. ಇಲ್ಲಿ ಅಲ್ಲಿ ಅವ್ರ ಮನೆ ಬಾಗಿಲಿಗೆ 1ನೇ ತಾರೀಕು ಬಂದರೆ ಕರೆಕ್ಟಾಗಿ ಅವ್ರಿಗೆ ಪೆನ್ಷನ್ ಕೊಡಬೇಕು, ರೇಷನ್ ಕೊಡಬೇಕು, ಎಲ್ಲ ವ್ಯವಸ್ಥೆ ಕೊಡ್ತಾರೆ. ಮತ್ತು ಅದಕ್ಕೆ ನಾವು ಆ ಒಂದು ಸ್ಟೇಟ್ಗೆ ಹೋಗೋಣ ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ.
ಹೋಗ್ಲಿ ಬಿಡಿ, ನಮ್ಮನ್ನ ಆ ಕಡೆ ಸೇರಿಸ್ಬಿಡಿ ಅಂತ.
ಹಾಂ, ಸೇರಿಸ್ಬಿಡಿ ಅಂತ ಕೇಳ್ತಾ ಇದ್ದೀವಿ. ಮತ್ತು ಯಾರು ಸ್ಪಂದಿಸಲ್ಲ, ಮತ್ತು ಏನಕ್ಕೆ ಇರ್ಬೇಕು ನಾವಿಲ್ಲಿ? ಹೋಗ್ತಾರೆ.
MLA hopeless ಆಗ್ಬಿಟ್ಟಿದ್ದಾರೆ ನಿಮ್ಮ ಪಾಲಿಗೆ.
ಹ್ಞೂ.
MLA ಹತ್ರ ಹೋದರೆ ತೋಲಂಡ್ರ ಕುಕ್ಕುಲಚ್ಚೆ ತೋಲಂಡ್ರ ಆದಿಕ್ಕ ಅಂತಾನ.
ಎಲ್ಲ ಫಸ್ಟಿಗೆ ಎಲೆಕ್ಷನ್ ಮಾತ್ರ
ಹಂಗೆ ಅಂಬೋದು.
ಏನು
ಬಂದರು.
ಕುಕ್ಕುಲಚ್ಚೆ ತೋರಂಡ್ರಿ ಯಾವ ಹಚ್ಚೆ ಸೋಡನ್ರ ಕುಕ್ಕಲು ಯಾವ ಹಚ್ಚೆ ಸೋಡ್ರ ಕುಕ್ಕಲು ಅಂತ ಅಂದ್ರೆ ನಾಯಿ ಬಂದು ಆ ಕಡೆ ಹೊಡೀರಿ ಅತ್ತಾಗ ಅಂತ.
ಅಂದರೆ ನಾಯಿలు ಬಂದಿದ್ವಿ
ಏನ್ ದರ್ಪ, ಹಾ ಏನ್ ದಾಷ್ಟ್ಯ.
ಏನು ಹಾಂ ಪಾಪ ನಮ್ಮವ್ರು ಇವರು ತಿಪ್ಪೇಸ್ವಾಮಿ ಇದ್ರು, ಅವರು ದಾರ ಕೂಕ ದಾಂಡ್ರ ಒಂದು ಕೂತ್ಕಲ್ಲಿ ಏನು ಅಂತಂದು ಬಂದು ಮಾಡಿದ್ರು ಅವರು.
ಈ ಭಾಗದ ನೇರಲಗುಂಟೆ ತಿಪ್ಪೇಸ್ವಾಮಿ ಅವರು ಒಂದು 25 ಗಂಗಾ ಕಲ್ಯಾಣಿ ಕೊಟ್ಟಿದ್ದಾರೆ.
ಅಂದರೆ ಒಳ್ಳೆ ಮನುಷ್ಯ ಪಾಪ,
ಅವರಷ್ಟು ಒಳ್ಳೆಯ ಶಾಸಕರು ನಮ್ಮ ಭಾಗಕ್ಕೆ ಸಿಗೋದಿಲ್ಲ ಯಾರು.
ಯಾರೂ ಇಲ್ಲ
NY ಅಂತ ಅಲ್ಲ, ನೇರಲಗುಂಟೆ ತಿಪ್ಪೇಸ್ವಾಮಿ ಅಂತ ಶಾಸಕರು ಸಿಗೋದಿಲ್ಲ.
ಒಟ್ಟು ಹಿಂದೆ ಯಾರೂ ಆಗಿಲ್ಲ, ಮುಂದೆ ಅದಾರು ಗೊತ್ತಿಲ್ಲ ಇನ್ನು ಮುಂದೆ.
ಈ ರೈತರು ಸ್ಪಂದಿಸ್ತಿದ್ರು ಅವರು.
ಜಿಲ್ಲಾ ಕೇಂದ್ರದಿಂದ 75 ಕಿಲೋಮೀಟ್ರು, ತಾಲೂಕು ಕೇಂದ್ರಕ್ಕೆ ಇಲ್ಲಿಂದ 35 ಕಿಲೋಮೀಟ್ರು. ಇಲ್ಲಿ ಮೂಲ ಸಮಸ್ಯೆ ಆಗಿರೋದೇ ಸಾರಿಗೆ ಸಮಸ್ಯೆ ಮತ್ತು ಹಾಸ್ಪಿಟಲ್ ಸಮಸ್ಯೆ ಮತ್ತು ಶಿಕ್ಷಣದ ಸಮಸ್ಯೆ.
ಹೌದು,
ಆಮೇಲೆ ರಸ್ತೆದು.
ಇಲ್ಲಿನ ಸಮಸ್ಯೆ ಏನು ಸರ್ ಅಂದರೆ ಜನಪ್ರತಿನಿಧಿಗಳು ಈ ಕಡೆ ಗಮನ ಹರಿಸ್ತಿಲ್ಲ. ಅದೇ ದೊಡ್ಡ ಸಮಸ್ಯೆ. ಜನಪ್ರತಿನಿಧಿಗಳು ದೊಡ್ಡ ಸಮಸ್ಯೆ. ನಾನು ಅನೇಕ ಮಂತ್ರಿಗಳನ್ನ ಭೇಟಿ ಮಾಡಿದ್ದೀನಿ. ಸರ್, ನಮಗೇನೋ ನಮ್ಮ ಗ್ರಾಮಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದೀನಿ. ಯಾರೂ ಗಮನಕ್ಕೆ ತಗೊಳಲ್ಲ. ಶಾಸಕರು ಮನವಿ ಮಾಡಿದ್ದೀನಿ, ಯಾರೂ ಗಮನಕ್ಕೆ ತಗೊಳಲ್ಲ. ಸಮಸ್ಯೆ ಏನು ಸರ್ ಅಂದರೆ ಇಲ್ಲಿನ ಆರೋಗ್ಯ ಸಮಸ್ಯೆಗಳಾದರೆ ಇಲ್ಲಿಂದ ಹಾಸ್ಪಿಟ್ಲ್ 25-30 ಕಿಲೋಮೀಟ್ರ್ ಇದೆ. ಇಲ್ಲಿಂದ ಗರ್ಭಿಣಿಯರು ಅಥವಾ ಏನಾದ್ರು ಸಮಸ್ಯೆಗಳಾದರೆ ಇಲ್ಲಿಂದ ಹೊರಟು ಹೋದರೆ ಮಾರ್ಗ ಮಧ್ಯೆನೇ ಬಹಳ ಕಷ್ಟ ಇರ್ತದೆ. ಹಾಗಾಗಿ ದೊಡ್ಡ ಸಮಸ್ಯೆಗಳು. ಮತ್ತು ನಮ್ಮೂರಲ್ಲಿ ಸಮುದಾಯ ಭವನಗಳಿಲ್ಲ, ಮತ್ತು ಚರಂಡಿ ಇಲ್ಲ, ರಸ್ತೆ ಇಲ್ಲ. ನಾವು ಯಾವ ಇಲ್ಲಿಂದ ಯಾವ ದಿಕ್ಕಿಗೆ ಹೋದ್ರೂ ಕೂಡ ರಸ್ತೆ ಇಲ್ಲ ನಮ್ಮೂರಿಗೆ.
ಟೀಚರು
ರಸ್ತೆ ಸರಿಯಾಗಿಲ್ಲ, ಭಾಳ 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 ಕಳಪ ರಸ್ತೆಗಳು.
ಫಸ್ಟು ಟೀಚರ್ ಬೇಕು ನಮಗೆ.
ಅಂದ್ರೆ ನಿಮಗೆ ಪಕ್ಕದಲ್ಲಿರೋ ಆಂಧ್ರ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಒಟ್ಟಿನಲ್ಲಿ.
ಹೌದು ಹೌದು ಹೌದು, ಭಾಳ ನೋವಾಗುತ್ತೆ ನಮಗೆ.
ಅಲ್ಲಿ ಎಲ್ಲ ವ್ಯವಸ್ಥೆ ಇದೆ, ನಮ್ಮೂರಲ್ಲಿ ನಮ್ಗೆ ಯಾಕೆ ಕೊಡ್ತಾ ಇಲ್ಲ ನಮ್ಮ ಸರ್ಕಾರ ಅನ್ನುವಂಥದ್ದು. ಅಂದ್ರೆ ಈ ಊರಿನ ಗ್ರಾಮಸ್ಥರು ಕುಡಿಯೋದಕ್ಕೆ ನಮಗೆ ಪ್ರಕೃತಿ ನೀರೊಂದನ್ನ ಕೊಟ್ಟಿದೆ ಅನ್ನೋದು ಬಿಟ್ಟರೆ ಬೇರೆ ಯಾವ ಸೌಲಭ್ಯಗಳು ಕೂಡ ನಮಗೆ ಸಿಗ್ತಾ ಇಲ್ಲ ಅನ್ನುವಂಥ ಒಂದು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿಯಾದ ರಸ್ತೆ ಇಲ್ಲ, ಓಡಾಡೋದಕ್ಕೆ ಸಾರಿಗೆ ವ್ಯವಸ್ಥೆ ಇಲ್ಲ, ಆಸ್ಪತ್ರೆ ಇಲ್ಲ, ಮಕ್ಕಳಿಗೆ ಶಿಕ್ಷಣ ಇಲ್ಲ, ಮಳೆಗಾಲದಲ್ಲಿ ಕೊಚ್ಚೆ ಆಗುತ್ತೆ ನಮ್ಮೂರು, ಮೋರಿಗಳಿಲ್ಲ. ಈ ರೀತಿಯಾಗಿ ಹಲವು ನೂರಾರು ಹತ್ತಾರು ಸಮಸ್ಯೆಗಳಿಂದ ನಾವು ಬಳಲ್ತಾ ಇದ್ದೇವೆ. ನಮ್ಮ ಈ ಮೂಲಭೂತ ಸೌಕರ್ಯಗಳ ಬೇಡಿಕೆಯನ್ನು ಈಡೇರಿಸಿ, ಇಲ್ಲದಿದ್ದರೆ ನಮ್ಮ ಪಕ್ಕದ ರಾಜ್ಯ ಆಗಿರುವಂಥ ಆಂಧ್ರ ಪ್ರದೇಶಕ್ಕೆ ನಮ್ಮನ್ನ ಸೇರಿಸಿ ಅನ್ನುವಂಥ ಒಂದು ಮಾತನ್ನ ಈ ಗ್ರಾಮಸ್ಥರು ಆಡ್ತಾ ಇರುವಂಥದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.